Audio Jungle.
ನನಗೆ ತುಂಬ ಸುಸ್ತಾಗ್ತದೆ, ನೀವು ಸ್ವಲ್ಪ ಹಿಡ್ಕೊಳ್ಳಿ ಇದು.
ಈಚೆ ಕೊಡು, ನಾನು ತಗೊಳ್ತೇನೆ. ನಿಮಗೆ ಸುಸ್ತಾಯ್ತಾ?
ಹೌದು, ಬಿಪಿದು ಮಾತ್ರೆ ತಗೊಳ್ಳಿಲ್ಲ ಬೆಳಿಗ್ಗೆಯಿಂದ, ಹಾಗೆ.
ಮಾತ್ರೆ ತಗೊಳ್ಳಿಲ್ವಾ?
ಇಲ್ಲ, ನೆನಪಾಗ್ಲಿಲ್ಲ ನನಗೆ. ನೀವು ಹೇಳಿದ್ರಲ್ಲ ತಗೊಳ್ಳಿಕ್ಕೆ, ನನಗೆ ನೆನಪೇ ಆಗಲಿಲ್ಲ.
ಈಗ ತಕೊಳ್ಳು, ಬಾ ಕೊಡ್ತೇನೆ.
ಹೌದು. ನೀವಿದ್ದ ಕಾರಣ ನನಗೆ ಒಂದು ಸಮಾಧಾನ. ಇಲ್ಲದ್ರೆ ಮಕ್ಕಳು ಇದ್ರೆ ನಮ್ಮನ್ನು ಚಂದ ಮಾಡಿ ನೋಡ್ತಾರೆ ಅವರು.
ಮೆಲ್ಲ.
ಅವರಿಗೆ ಕಲೀಲಿಕ್ಕೆಲ್ಲ ಉಂಟು.
ನನಗೆ ಇಡಿ.
ಆಗ್ತದೆ ನಿಮಗೆ? ನಾನು ಇಟ್ಕೋಬೇಕಾ?
ಇಲ್ಲ, ನಾನು ಇಟ್ಕೊಳ್ತೇನೆ. ಮತ್ತೆ ಬೀಳ್ಬೇಡ ನೀನು. ಮೊದಲೇ ನೀನು ಹೇಳ್ತಿ ಟ್ಯಾಬ್ಲೆಟ್ ತಕೊಳ್ಳಿಲ್ಲ ಅಂತ ಬಿಪಿದು.
ಹೌದು, ಇವತ್ತು ಫುಲ್ಲು ಸುಸ್ತಾಗಿದೆ. ನಾವು ಅಲ್ಲಿ ಏನು ಜ್ಯೂಸ್ ಕುಡ್ದದ್ದು ಇವತ್ತು?
Apple juice.
ಭಾರಿ ಖುಷಿ ಆಯಿತು ನನಗೆ. ನಿಮಗೆ ಹೇಗೆ ಗೊತ್ತಾಯಿತು ನನಗೆ ಆ್ಯಪಲ್ ಜ್ಯೂಸ್ ಇಷ್ಟ ಅಂತ?
ನನಗೆ ಗೊತ್ತು.
ತುಂಬ ಸುಸ್ತಾಯಿತು, ಸ್ವಲ್ಪ ನಿಲ್ಲುವ.
ಇನ್ನು ರಿಕ್ಷಾ ಮಣಿ ಬರ್ತದ ನೋಡುವ.
ಹೌದೊಂದು ಫೋನ್ ಮಾಡಿ ರಿಕ್ಷಾಕ್ಕೆ, ಸಾಕಾಗ್ತದೆ. ನೀವು ಬನ್ನಿ, ಹೋಗುವ.
ಅಲ್ಲ, ನಾನು ಹೇಳಿದಲ್ಲ, ರಿಕ್ಷಾ ಬರಲಿ, ಮತ್ತೆ ಹೋಗುವ.
ಆಯ್ತು.
ನಡ್ಕೊಂಡು ಆಗುದಿಲ್ಲಲ್ಲ ನಿನಗೆ.
ಆಯ್ತಾಯ್ತು, ಬರ್ತೇನೆ. ಇವತ್ತು ಸ್ವಲ್ಪ ಖುಷಿ ಆಯ್ತು ಹೊರಗಡೆ ಎಲ್ಲ ಹೋಗಿ ಬಂದು. ಸ್ವಲ್ಪ ಹೊತ್ತು ಮಲಗುವ ನಮಗೆ. ಮಗ ಎಲ್ಲಿದ್ದಾನೆ?
ಮಗ ಒಳಗಿದ್ದಾನಂತ.
ಹೌದಾ? ಮಗಳು ಇಲ್ಲ, ಮಗ ಹೋಗ್ತಾನಂತ ಹೇಳಿದ ಹೊರಗಡೆ.
ಹಾಗಾದ್ರೆ ಹೋಗಿದ್ದಾನ ಮಗ?
ಅವನು ಹೋಗಿದ್ದಾನೆ, ಅವಳಿದ್ದಾಳ ಅಂತ. ಸೀತಾ, ಎಲ್ಲಿದ್ದೀ? ಸ್ವಲ್ಪ ಒಂದು ಗ್ಲಾಸ್ ನೀರು ತಂದು ಬಾ.
ಅಮ್ಮ, ತಂದೆ ನೀರು.
ಹೌದಾ?
ಏನ್ ಸುಸ್ತಾಗಿದೆ?
ತುಂಬಾ ಸುಸ್ತಾಯ್ತು, ರಿಕ್ಷಾ ಏನು ಸಿಗ್ಲಿಲ್ಲ.
ಏನ್ ತಲೆ ತಿರುಗುತ್ತಾ ಉಂಟಾ?
ಅದೇ ಬಿಪಿದು ಮಾತ್ರ ತಗೊಳ್ಳಿಕ್ಕೆ ಮರ್ತೋಯ್ತು.
ಇವತ್ತು ಯಾಕೆ ಬೆಳಿಗ್ಗೆ ತಿಂದಿಲ್ಲ?
ಅದೇ ಅಪ್ಪ ತುಂಬಾ ಹೇಳಿದ್ರು ಪಾಪ, ನನಗೆ ಅದೇ ನೆನಪೇ ಆಗ್ಲಿಲ್ಲ.
ನೀರು ಕುಡೀರಿ.
ಅಡಿಗೆ ಎಲ್ಲ ಮಾಡಿ ಇಟ್ಟಿದ್ಯಾ?
ಹೌದು.
ನಾವು ಹೊರಗಡೆನೆ ತಿಂದು ಬಂದೆವು, ಜ್ಯೂಸ್ ಮತ್ತು ತಿಂಡಿ ಎಲ್ಲ ತಿಂದು ಬಂದೆವು.
ಹೌದಾ? ನಂಗೆ ಏನಿಲ್ಲ ತಿನ್ಲಿಕ್ಕೆ ಇವತ್ತು ಇಲ್ಲಿ ಮನೆಯಲ್ಲಿ.
ಹೌದಾ?
ಹೌದು, ನೀವು ಹೊರಗಡೆ ತಿಂದು ಬಂದ್ರಾ?
ಇಲ್ಲಪ್ಪ, ಫ್ರಿಜ್ ಅಲ್ಲಿ ಉಂಟಲ್ಲ, ಬಿಸಿ ಮಾಡುದು, ಊಟ ಮಾಡುದು.
ಬಿಪಿದ ಮಾತ್ರೆ ಈಗ ತಕೊಳ್ಳು.
ಹೌದು.
ಅದೇ ಬಿಪಿ ಜಾಸ್ತಿ ಆಗಿದೆ ಅಂತ ನಿಮ್ಗೆ.
ನಿಮಗೆ ಯಾಕೆ ಇಷ್ಟು ಟೆನ್ಷನ್? ಏನಾಗುದಿಲ್ಲ ಒಂದು ದಿನ ತಕೊಳ್ಳದಿದ್ರೆ.
ಇಲ್ಲ, ನಾನು ಟೆನ್ಷನ್ ಆಗ್ತದೆ ನೋಡುವಾಗ, ನಿಂದು ಸುಸ್ತಾಗಿದೆ ನಿನ್ಗೆ.
ಇಲ್ಲಪ್ಪ, ಹಾಗೇನಿಲ್ಲ. ಒಂದು ದಿನ ನೀವು ತುಂಬಾ ತಲೆ ಬಿಸಿ ಮಾಡ್ತೀರಿ ಒಂದು ಚಿಕ್ಕ ವಿಷಯಕ್ಕೆ.
ಈಗ ನಾನು ತರ್ತೇನೆ, ತರ್ತೇನೆ ಮಾತ್ರೆ.
ಆಯ್ತಾಯ್ತು.
ತಕೊಳ್ಳು.
ನೀವು ಹೋಗಿ ಮಲಗಿ, ನಾನು ತಗೊಳ್ತೇನೆ. ಸ್ವಲ್ಪ ಬಿಪಿ ಆಗಿದೆ ಅಂತ ಹೇಳಿದ್ರೆ ಆಯ್ತು, ಇನ್ನು ಅವರಿಗೆ ನಿದ್ದೆನೇ ಬರುದಿಲ್ಲ, ಇನ್ನು ಟೆನ್ಷನೇ ಮಾಡ್ತಾರೆ, ಚಿಕ್ಕ ವಿಷಯ ದೊಡ್ಡದು ಮಾಡ್ತಾರೆ. ಅಯ್ಯೋ ದೇವರೇ, ಇಂಥ ಒಂದು ಗಂಡ. ಒಬ್ಬೊಬ್ಬರು ಪ್ರೀತಿ ಮಾಡುದಿಲ್ಲ ಹೇಳ್ತಾರೆ, ಇದಕ್ಕೆ ಜಾಸ್ತಿ ಪ್ರೀತಿ, ಚಾಕರಿ ಮಾಡುದು ಜಾಸ್ತಿ. ಯಾಕೆ ಇಷ್ಟು ಟೆನ್ಷನ್ ಮಾಡುದು ಒಂದು ಚಿಕ್ಕ ವಿಷಯಕ್ಕೆ?
ಇಕೋ, ನಿಂಗೆ ಬಿಪಿ ಮಾತ್ರೆ ಕೊಡ್ತೇನೆ.
ನೋಡಿದಲ್ಲ, ಹೇಳಿ ಮುಗಿಲಿಲ್ಲ, ಬಂದ್ರು.
ಅವಳಿಗೆ ಏನಾದರೆ ನನಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ನನಗೆ ತುಂಬ ತಲೆ ಸಿಡಿತದೆ. ಅಯ್ಯೋ ದೇವಾ, ತುಂಬ ಅಂದರೆ ತುಂಬ ತಲೆ ಸಿಡಿತದೆ.
ಯಾಕ್ರಿ ನೀವು ಇಷ್ಟು ಟೆನ್ಷನ್ ಮಾಡ್ತೀರಿ? ನಂಗೆ ಏನಾಗಿದೆ? ಏನು ದೊಡ್ಡ ಕಾಯಿಲೆ ಏನಲ್ಲ, ಎಲ್ಲರಿಗೆ BP ಇರ್ತದೆ.
ಅಲ್ಲ, ನೀನು BPದು ಟ್ಯಾಬ್ಲೆಟ್ ತಕೊಳ್ಳಿಲ್ಲ ಅಂತ ಹೇಳಿದಲ್ಲ, ಹಾಗೆ ನನಗೆ ತುಂಬ ಟೆನ್ಷನ್ ಆಯಿತು.
ನಾನು ಒಂದೊಂದು ದಿನ ಬಿಟ್ಟು ಬಿಟ್ಟು ತಕೊಳ್ಳುದು, ನಂಗೆ ನೆನಪು ಆಗುದಿಲ್ಲ, ಆದಾಗ ತಕೊಳ್ಳುದು. ಏನಾಗಿದೆ? ನಾನು ಸತ್ತೋಗಿದನಾ? ಇಲ್ಲಲ್ಲ. ಯಾಕೆ ಬೇಜಾರು ಮಾಡಿ ಒಂದೊಂದು ಟೆನ್ಷನ್ ಮಾಡ್ತೀರಿ? ನಾನು ವಿಕ್ಸ್ ಹಚ್ಚುತ್ತೇನೆ.
ಬೇಡ ವಿಕ್ಸ್, ನೀನು ಕೂತ್ಕೊಳ್ಳು.
ವಿಕ್ಸ್ ತಂದು ಬರ್ತೇನೆ.
ಬಾ, ನೀನು ಕೂತ್ಕೊಳ್ಳು. ಅದೆಲ್ಲ ಬೇಡ ನನಗೆ.
ಏನಾಗುದಿಲ್ಲ, ನೀವು ಮಲಗಿ, ನನ್ನ ಮಡಿಲಲ್ಲಿ ಮಲಗಿ, ನಾನು ಸ್ವಲ್ಪ ಹಚ್ಚುತ್ತೇನೆ. ನಿಮಗೆ ನನ್ನದೇ ಆಯಿತು ಚಿಂತೆ, ನನಗೆ ನಿಮ್ಮ ಚಿಂತೆ, ನಿಮಗೆ ನನ್ನ ಚಿಂತೆ. ಸ್ವಲ್ಪ ಖಾರ ಉಂಟು, ಇರಲಿ, ಒಂದು 10 ನಿಮಿಷ ಮಲಗಿ.
ಹ್ಮ್.
ಇಡೀ ದಿನ ಆ ಕಡೆ ಈ ಕಡೆ ಹೋಗಿ ಆಯಿತು, ಬಿಸಿಲಿಗೆ ಹೋಗಿ ಅಂತಲ್ಲ.
ಹ್ಮ್. ನಿನಗೆ ಯಾಕೆ ಕಷ್ಟ?
ನನಗೇನು ಕಷ್ಟ? ನನಗೇನಿಲ್ಲ. ನನ್ನ ಗಂಡನ ಚಾಕರಿ ಮಾಡಲಿಕ್ಕೆ ನನಗೆ ಯಾಕೆ ಕಷ್ಟ? ಅದೆಲ್ಲ ನಮ್ಮ ಕರ್ತವ್ಯ ಅಲ್ಲ.
ಸಾಕು ಸಾಕು.
ಯಾವಾಗಲೂ ಚೆನ್ನಾಗಿರಬೇಕು ನೀವು.
ಹ್ಮ್.
ನೀವು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಾಗೆ.
ನನಗೆ ನಿನ್ನದೇ ಟೆನ್ಷನ್.
ಏನಿಲ್ಲಪ್ಪ, ನಾಳೆಯಿಂದ ಕರೆಕ್ಟ್ ಟೈಮಿಗೆ ನಾನು BPದು ಮಾತ್ರ ತಗೊಳ್ತೇನೆ. ಮತ್ತು ನಾಳೆ ಹೋಗುವ ಆಸ್ಪತ್ರೆ ಹೋಗಿ ಒಮ್ಮೆ ಚೆಕ್ ಮಾಡಿ ಬರುವ. ನೀವೇನು ಟೆನ್ಷನ್ ಮಾಡಬೇಡಿ, ಸ್ವಲ್ಪ ಹೊತ್ತು ಮಲಗಿ.
ಹ್ಮ್.
ಅಪ್ಪ ಟ್ಯೂಷನಿಗೆ ಹೋಗಿ ಬಂದೆ.
ಹೌದಾ?
ಹೌದು.
ಹಾ.
ಮತ್ತೆ ಏನು ಡಲ್ಲಿದ್ದೀರಿ?
ಹೇಳು. ಅಲ್ಲಿ ಏನಿಲ್ಲ, ನನಗೆ ಸ್ವಲ್ಪ ತಲೆ ಸಿಡಿತಾ ಇತ್ತು.
ಹೌದಾ?
ಹೌದು. ಮತ್ತೆ ಏನು ಗೊತ್ತುಂಟ ಮಗಳೇ, ನಾವು ಒಂದು ವಾರ ಮನೆಯಲ್ಲಿ ಇರುವುದಿಲ್ಲ.
ಹೇಳಿ.
ನನಗೆ manglore ಹೋಗ್ಬೇಕು.
ಹೌದಾ?
ಅಮ್ಮನನ್ನು ನಾನು ಸ್ವಲ್ಪ ಕರ್ಕೊಂಡು ಹೋಗ್ತೇನೆ, ನಾವೆಲ್ಲ ಸುತ್ತಾಡಿ ಬರ್ತೇವೆ.
ಮತ್ತೆ ಇಲ್ಲಿ ಯಾರಿದ್ದಾರೆ ನಂಗೆ ನೋಡ್ಲಿಕ್ಕೆ? ಮತ್ತೆ ಊಟ ಎಲ್ಲ?
ನೀನು ಊಟ ಎಲ್ಲ ಸ್ವಲ್ಪ ಹೊರಗಿಂದ
ಹೌದಾ?
ಆಗುದಿಲ್ವಾ?
ಸರಿ, ನೋಡ್ತೇನೆ.
ಒಂದು ವಾರ ಅಡ್ಜಸ್ಟ್ಮೆಂಟ್ ಮಾಡು. ನಿನ್ನ ಫ್ರೆಂಡಿಗೆ ಕರೆ.
ನೋಡ್ತೇನೆ. ಆಯ್ತು.
ನಿನ್ನ ಫ್ರೆಂಡ್ ಮತ್ತೆ ನೀನು ನಿಲ್ಲು.
ಆಯ್ತು ಆಯ್ತು ಆಯ್ತು.
ಒಂದು ವಾರ ತನಕ ಮಾತ್ರ, ಮತ್ತೆ ನಾವು ಬರ್ತೇವೆ.
ಸರಿ.
ಅಮ್ಮ ಸಹ ಹೇಳ್ತಿದ್ರು, ಅಮ್ಮ ಸಹ ಹೇಳ್ತಿದ್ರು ಕರ್ಕೊಂಡು ಹೋಗು ಅಂತ.
ಆಯ್ತು, ನೀವು ಹೋಗಿ ಬನ್ನಿ ಜಾಗ್ರತೆಯಲ್ಲಿ manglore ಹೋಗಿ. ಹೌದಾ?
ಅದಕ್ಕೆ ನಾನು ಹೌದು, ಅವರು ಹೇಳ್ತಾರೆ ಪಾಪ.
ಹೌದಾ? ನೀವು ತಲೆನೋವು ಟ್ಯಾಬ್ಲೆಟ್ ತಿಂದ್ರಾ?
ಈಗ ಸ್ವಲ್ಪ ಅವರು ವಿಕ್ಸನ್ನು ಹಚ್ಚಿದ್ರು, ಈಗ ಸ್ವಲ್ಪ ಕಮ್ಮಿ ಆಯಿತು.
ಹೌದಾ? ಸ್ವಲ್ಪ ರೆಸ್ಟ್ ಮಾಡಿ ನೀವು.
ಹೌದು, ಅಮ್ಮ BPದು ಮಾತ್ರೆ ತಕೊಳ್ಳಿಲ್ಲ ಅಂದ್ರು.
ಹೌದಾ? ಅವರಿಗೆ ಯಾವಾಗ ಹೇಳಿದ್ರೆ ಅವರು ತಕೊಂಡೇ ಇಲ್ಲ.
ಹಾಗೆ ತಕೊಳ್ಳಿಲ್ಲ ಅಂದ್ರೆ.
ನನಗೆ ಹೋಗ್ಲಿಕ್ಕೆ ಎರಡು ಜೊತೆ ಡ್ರೆಸ್ ಬೇಡವ, ತೆಗೆದಿಡ್ಬೇಕಲ್ಲ.
ಡ್ರೆಸ್ ಎಲ್ಲ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೇನೆ.
ಹೌದಾ? ಇಸ್ತ್ರಿ ಓ, ಎಲ್ಲ ಮಾಡಿದ್ರ?
ಇಸ್ತ್ರಿ ಎಲ್ಲ ಹಾಕಿ ಇಟ್ಟಿದ್ದೇನೆ. ಎಲ್ಲ ನಾನು ತಯಾರಿ ಮಾಡಿ
ನಾನು ನಿಮ್ದು ಪ್ಯಾಕ್ ಮಾಡ್ಬೇಕು ಅಂತ ಹೇಳಿ ಎನಿಸ್ತಾ ಇರುವಾಗ ನೀವು ನಂದು ಪ್ಯಾಕ್ ಮಾಡಿ ಇಟ್ಟೆ ಆಗಿದೆ. ಮಗಳೇ, ಬಸ್ ಎಷ್ಟು ಗಂಟೆಗೆ ಅಂತ ಗೊತ್ತುಂಟಾ ಬ್ಯಾಂಗ್ಳೂರಿಗೆ?
9 ಗಂಟೆಗೆ.
9 ಗಂಟೆಗೆ?
ಹೌದು, ಸುಗಮ.
ಸುಗಮ ಬಸ್.
ಹೌದು, ಟಿಕೆಟ್ ಬುಕ್ ಮಾಡಿದ್ದೇನೆ.
ಹೌದಾ?
ಹೌದು.
ಒಳ್ಳೇದಾಯ್ತು. ಒಂದು ವಾರ ನಿಲ್ಬೇಕಲ್ಲ, ಒಂದು ವಾರ.
ಒಂದು ವಾರ ಹೇಳಿದ್ದೇನೆ ಅವರಿಗೆ ನಾನು.
ಸರಿ, ಜಾಗ್ರತೆ ಮಾಡಿ ಬನ್ನಿ.
ಆಯ್ತು.
ನಾ ಒಂದು ಎರಡು ವಾರ.
ಮನೆಯೆಲ್ಲ ಜೋಪಾನ.
ಆಯ್ತಾಯ್ತು.
ಜಾಗ್ರತೆ.
ಅವಳು ಜಾಗ್ರತೆ ಮಾಡಿ ನೋಡ್ತಾಳೆ. ನೀನು ಇಲ್ಲಿ ನಿಲ್ಲಿಕ್ಕೆ ನಿಂಗೆ ಕಷ್ಟ ಆದ್ರೆ ನಿನ್ನ ಫ್ರೆಂಡಿಗೆ ಫೋನ್ ಮಾಡಿ ಅವಳಿಗೆ ಬರ್ಲಿಕ್ಕೆ ಹೇಳು. ಇಲ್ಲಾಂದ್ರೆ ಅವಳ ಮನೆಗೆ ನೀನು ಹೋಗಿ ನಿಲ್ಲು ಒಂದು 2-3 ದಿನ.
ನಿಮ್ಗೆ ಬೋರ್ ಆದ್ರೆ ಅವಳ ಮನೆಗೆ ಹೋಗು, ಇಲ್ಲಾಂದ್ರೆ ಇಲ್ಲಿ ನಿಲ್ಲು. ಹೇಗೆ ಆಗ್ತದೆ ನೋಡು. ಆದ್ರೆ ಒಂದು ವಾರ ಮಟ್ಟಿಗೆ ಸುಧಾರಿಸ್ಬೇಕು ನೀನು.
ಆಯ್ತಾಯ್ತು. ಮತ್ತೆ ಈ ದನಗಳಿಗೆಲ್ಲ ಯಾರು ನೋಡ್ತಾರೆ?
ಮತ್ತೆ ಫೋನ್ ನನ್ನ ಕೆಲಸ ಕೇಳಿದ್ದೇನೆ, ಕೆಲಸದವಳಲ್ಲಿ ಹೇಳಿದ್ದೇನೆ. ಚಂದ್ರಕ್ಕ ಚಂದ್ರಕ್ಕ ಬಂದು ಕಟ್ಟಿ ಹೋಗ್ತಾಳೆ, ಅವಳ ಮನೆ ಹತ್ರ ಅಲ್ಲ, ಅವಳು ಬಂದು ನೀರೆಲ್ಲ ಕೊಡ್ತಾಳೆ.
ನಂಗೆ ಆಗುದಿಲ್ಲ ದನಗಳಿಗೆ ನೋಡ್ಲಿಕ್ಕೆ. ಮತ್ತೆ ದನಕ್ಕೆ ಹುಲ್ಲು ಮತ್ತೆ ಮೇಯಿಸ್ಲಿಕ್ಕೆಲ್ಲ
ಎಲ್ಲ ಎಲ್ಲ ಚಂದ್ರಕ್ಕ ನೋಡ್ತಾಳೆ, ನೀನೇನು ಟೆನ್ಷನ್ ಮಾಡ್ಬೇಡ. ಆಯ್ತಾ? ನೀನು ಟೈಮ್ ಟೈಮ್ ಊಟ ಮಾಡು, ಮತ್ತೆ ಮಲಗು, ಟೈಮಿಗೆ ಮಲಗು, ಜಾಸ್ತಿ ಹೊತ್ತು ಮೊಬೈಲಲ್ಲಿ ನೋಡ್ಬೇಡ, ಗೊತ್ತಾಯ್ತಲ್ಲ? ಹಾ, ಮತ್ತೆ ನಿಮಗೆ ಏನಾದ್ರು ಹೇಳಲಿಕ್ಕಿದ್ರೆ ಹೇಳಿ. ಮತ್ತೆ ಅವಳದ್ದು ವಿಷಯ ಗೊತ್ತುಂಟಲ್ಲ, ಏನಿದ್ರು ಅಪ್ಪನಿಗೆ ಫೋನ್ ಮಾಡ್ಲಿಕ್ಕೆ ಮರಿಬೇಡ.
ಆಯ್ತಾಯ್ತು.
ಹಾ, ಫೋನ್ ಮಾಡಿ.
ಸ್ವಲ್ಪ ಜಾಗ್ರತೆ ಅಪ್ಪ.
ಫೋನ್ ಎಲ್ಲ ಮಾಡು ನನಗೆ.
ಬ್ಯಾಂಗ್ಳೂರ್ ಹೋಗುವಾಗ.
ನಾವು ಜಾಗ್ರತೆಯಲ್ಲಿ ಹೋಗ್ತೇವೆ ಮಗಳೇ.
ಆಯ್ತಾಯ್ತು. ಜಾಸ್ತಿ ಕುಡಿಬೇಡಿ.
ನೀವು ಬ್ಯಾಂಕಿಗೆ ಹೋಗಿದ್ರೆ ಇವತ್ತು?
ಹೋಗಿ ಬೆಳಿಗ್ಗೆ ಬಂದೆ ನಾನು.
ಹೌದಾ?
ಜಾಸ್ತಿ ಕುಡಿಬೇಡಿ ಅಪ್ಪ.
ಹಾ, ಬೇಡ.